ಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಎಲ್ಲರಿಗೂ ಹೋಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಗುರುವಿನ ದಯೆ ಇಲ್ಲದೆ ಅವರ ಸೇವೆಯನ್ನು ಮಾಡುವುದು ಅಸಾಧ್ಯ ಸ್ನೇಹಿತರೆ. ಹಾಗಾಗಿ ನಮ್ಮ ಜೀವನದಲ್ಲಿ ಬಾಬಾ ಬಂದಿದ್ದಾರೆ ಅಂದರೆ ಖಂಡಿತವಾಗಿಯೂ ಅದು ಅವರ ಇಚ್ಛೆಯಿಂದಲೇ ಬಂದಿದ್ದಾರೆ. ಅವರ ಇಚ್ಛೆ ಇಲ್ಲದೆ ನಾವು ಅವರನ್ನು ನೋಡಲಿಕ್ಕೂ ಸಾಧ್ಯ ಇಲ್ಲ, ಇಚ್ಛೆ ಇಲ್ಲದೆ ನಾವು ಅವರ ಮಂದಿರಕ್ಕೆ ಹೋಗ್ಲಿಕ್ಕೂ ಸಾಧ್ಯ ಇಲ್ಲ, ಶಿರಡಿಗೂ ಹೋಗ್ಲಿಕ್ಕೂ ಸಾಧ್ಯ ಇಲ್ಲ. ಯಾವುದಾದ್ರೂ ಜನ್ಮದ ಒಂದು ಋಣ ಇದ್ರೂ ಕೂಡ ಬಾಬಾ ತಮ್ಮ ಕಡೆ ನಮ್ಮನ್ನು ಸೆಳ್ಕೊಳ್ತಾರೆ, ನಮ್ಮನ್ನು ಉದ್ಧಾರ ಮಾಡ್ತಾರೆ. ಎಂಥದ್ದೇ ಸಮಸ್ಯೆಗಳಿಂದ, ಎಂಥದ್ದೇ ಕಷ್ಟಗಳಿಂದ ನಾವು ಆವರಿಸ್ಕೊಂಡಿದ್ರೂ ಕೂಡ ನಮ್ಮ ಜೀವನದಲ್ಲಿರುವಂಥ ಸಮಸ್ಯೆ ಕಷ್ಟಗಳನ್ನು ನಿವಾರಣೆ ಮಾಡಲಿಕ್ಕಂತಲೇ ಕರುಣೆ ತೋರಿ, ದಯೆ ತೋರಿ, ಪ್ರೇಮವನ್ನು ತೋರಿ ನಮ್ಮ ಜೀವನದಲ್ಲಿ ಪ್ರವೇಶ ಮಾಡ್ತಾರೆ ಆ ಸಾಯಿನಾಥರು. ತನ್ನನ್ನು ನಂಬಿದ ಭಕ್ತರನ್ನೆಂದಿಗೂ ದುಃಖದ ಮಡಲಿಗೆ ಅವರು ಎಂದಿಗೂ ತಳ್ಳೋದಿಲ್ಲ ಸ್ನೇಹಿತರೆ. ಅಂಥ ಸಮಯ ಬಂದರೆ ಆ ಕಷ್ಟವನ್ನು, ಆ ಭಾರವನ್ನು, ಆ ಸಮಸ್ಯೆಯ ಪಾಪವನ್ನು ನಾನು ಅನುಭವಿಸ್ತೀನಿ, ನನ್ನ ಆ ಸಮಸ್ತ ಪಾಪಗಳಿಂದ ಮುಕ್ತಗೊಳಿಸ್ತೀನಿ ಅಂತೇಳಿ ಬಾಬಾರವರೇ ನುಡಿದಿದ್ದಾರೆ ಅವರ ಹನ್ನೊಂದು ವಚನಗಳಲ್ಲಿ. ಇಂದಿಗೂ ಕೂಡ ಆ ವಚನಗಳಲ್ಲಿ ಅವರು ಸಚೇತರಾಗಿದ್ದಾರೆ ಸ್ನೇಹಿತರೆ. ಅನುಭೂತಿಯನ್ನು, ಅನುಭವವನ್ನು ನಾವೀಗಾಗಲೇ ನಮ್ಮ ಜೀವನದಲ್ಲಿ ಪಡ್ಕೊಂಡಿದ್ದೀವಿ ಅಲ್ವಾ? ಅದರ ಪ್ರಕಾರ ಬಾಬಾ ನಮ್ಮ ಜೀವನದಲ್ಲಿ ಪ್ರವೇಶ ಮಾಡಿದ ಮೇಲೆ ನಾವು ಎಷ್ಟೊಂದು ಬದಲಾವಣೆ ಆಗಿದ್ದೀವಿ ಅನ್ನೋದ್ರ ಮೇಲೇ ತಿಳಿಯುತ್ತೆ. ನಮ್ಮ ವರ್ತನೆಗಳಾಗಿರ್ಬೋದು, ವ್ಯಕ್ತಿತ್ವ ಆಗಿರ್ಬೋದು, ಎಲ್ಲ ರೀತಿಯಲ್ಲೂ ಬದಲಾವಣೆಯನ್ನು ಪಡ್ಕೊಂಡಿದೆ ಅಂದರೆ ಖಂಡಿತವಾಗಿಯೂ ಅದು ಯಾವುದೋ ಜನ್ಮದ ಪುಣ್ಯದ ಫಲ ಈ ರೀತಿಯಾಗಿ ನಮ್ಮ ಕೈ ಹಿಡಿದು ನಡೆಸ್ತಾ ಇದೆ ಅಂತಲೇ ನಾವು ಬಲವಾಗಿ ನಂಬಬೇಕು. ಅದೇ ಪ್ರಕಾರ ನಾವು ಬಾಬಾರವರಲ್ಲಿ ವಿಶ್ವಾಸವನ್ನು ಇಟ್ಟು ಮುಂದೆ ಹೋಗ್ತಾ ಹೋದಾಗೆ ನಮ್ಮ ಜೀವನ ಪರಿಪೂರ್ಣವಾದ ಒಂದು ದಡವನ್ನು ಖಂಡಿತವಾಗಿಯೂ ಸೇರುತ್ತೆ ಸ್ನೇಹಿತರೆ. ಹೀಗೆ ಸ್ನೇಹಿತರೆ, ಇವತ್ತು ನನಗೆ ಒಬ್ಬರು ಮಧ್ಯಾಹ್ನ ಕರೆ ಮಾಡಿದರು. ಅವ್ರು ಹೇಳ್ತಾ ಇದ್ದರು, ಅವ್ರ ಜೀವನದಲ್ಲಿ ಅವರು ಬಾಬಾರವರನ್ನು ಯಾವತ್ತಿಗೂ ಪೂಜೆನೂ ಮಾಡಿರಲಿಲ್ಲ. ಅವ್ರ ಮನೇಲಿ ಒಂದು ಫೋಟೋ, ಒಂದು ಮೂರ್ತಿ ಏನೂ ಕೂಡ ಇರಲಿಲ್ಲ. ಅವ್ರು ಯಾವತ್ತೂ ಬಾಬಾರವರ ಮಂದಿರದ ಕಡೆ ಹೋಗೋಕ್ಕೂ ಆಗಿರಲಿಲ್ಲ. ಆ ರೀತಿಯಲ್ಲಿ ಇದ್ದ ಸಂದರ್ಭದಲ್ಲಿ ಅವರ ಜೀವನದಲ್ಲಿ ಒಂದು ಘಟನೆ ಘಟಿಸುತ್ತೆ ಸ್ನೇಹಿತರೆ. ಏನಪ್ಪ ಅಂದರೆ, ಅವರು ಇದ್ದ ಜಾಗದಿಂದ, ಅಂದರೆ ಏನು ಕೆಲಸ ಮಾಡ್ತಾಯಿದ್ರಲ್ಲ, ಆ ಕೆಲಸ ಮಾಡ್ತಾ ಇರೋ ಜಾಗದಿಂದ ಅವರನ್ನು ಬೇರೆಯ ದೇಶಕ್ಕೆ ಒಂದು ವಿಸಿಟ್ ಕೊಟ್ಟು ಬರಲಿಕ್ಕೆ ಅಂತ ಹೇಳಿ ನೇಮಕ ಮಾಡುತ್ತೆ ಅವ್ರದ್ದು ಏನೊಂದು ಸಂಸ್ಥೆ ಅಂತ ಇರುತ್ತಲ್ಲ, ಆ ಸಂಸ್ಥೆ. ಆ ಹೋಗೋವಂಥ ಜಾಗ ಇರುತ್ತಲ್ಲ, ಅಲ್ಲಿ ಉಗ್ರವಾದಿಗಳು ತುಂಬ ಹೆಚ್ಚಿರುವಂಥ ಜಾಗ ಅಂತೆ ಸ್ನೇಹಿತರೆ. ಇವರಿಗೆ ಏನೋ ಒಂದು ರೀತಿಯ ಭಯ ಇದ್ದ ಜಾಗದಲ್ಲಿ ಅಪರಿಚಿತರ ಮಧ್ಯೆ ಓಡಾಡಲಿಕ್ಕೆ ಕೆಲವೊಂದು ಸಾರಿ ಭಯ ಪಡೋವಂಥ ನಾವು ಗೊತ್ತಿಲ್ಲದೆ ಇರೋ ದೇಶದಲ್ಲಿ ಅಪರಿಚಿತರ ಮಧ್ಯೆ ಹೇಗೆ ಇರಬೇಕು ಅಂತ ಹೇಳಿ ಒಂದೊಂದು ಸಾರಿ ಬಹಳ ಗೊಂದಲ ಆಗುತ್ತೆ, ಆತಂಕ ಕೂಡ ಆಗುತ್ತೆ. ಮನೆಯವರಿಗೂ ಆದರೂ ಅಷ್ಟೇ, ನಾವು ಹೋಗೋರಿಗೂ ಆದರೂ ಅಷ್ಟೇ ಗೊಂದಲ ಆಗೇ ಆಗುತ್ತೆ ಸ್ನೇಹಿತರೆ. ಆದರೆ ಇವರ ಜೀವನದಲ್ಲಿ ಈ ರೀತಿಯ ಒಂದು ಸಂದರ್ಭ ಬಂದ್ಬಿಡ್ತು ಇದ್ದಕ್ಕಿದ್ದ ಹಾಗೆ. ಇದೇ ರೀತಿ ಇನ್ನೂ ಒಂದು ಹದಿನೈದು ದಿನ ಸಮಯ ಇತ್ತು. ಇದೇ ರೀತಿ ಯೋಚನೆ ಮಾಡ್ತಾಯಿದ್ರು, ಹೋಗೋದು ಬೇಡೋ, ಹೋಗೋದು ಬೇಡೋ ಅಂತೇಳಿ ಈ ರೀತಿಯಾಗಿ ಯೋಚನೆ ಮಾಡ್ತಾಯಿದ್ರು. ಆ ಸಮಯದಲ್ಲಿ ಇವರ ಸ್ನೇಹಿತರೊಬ್ಬರು ಬಹಳ ಬಾಬಾರವರ ಭಕ್ತರಾಗಿದ್ದಾರೆ. ಅವರು ಇವರನ್ನು ಒಂದು ದಿನ ಇದ್ದಕ್ಕಿದ್ದ ಹಾಗೆ ಭೇಟಿ ಮಾಡ್ತಾರೆ. ಹೀಗೆ ನಾನು ಹೊರ ದೇಶಕ್ಕೆ ಹೋಗಬೇಕು, ಅಲ್ಲಿ ನಾನು ಹೋಗೋ ಜಾಗದಲ್ಲಿ ಉಗ್ರವಾದಿಗಳು ತುಂಬ ಹೆಚ್ಚಿನ ಸಂಖ್ಯೆಯಲ್ಲಿದ್ದಾರೆ, ಏನು ಮಾಡಬೇಕು ಅಂತೇಳಿ ನಂಗೆ ಗೊತ್ತಾಗ್ತಾ ಇಲ್ಲ, ಭಯ ಆಗ್ತಾ ಇದೆ.
ಅವರು ತನ್ನ ಅನುಭವವನ್ನು ಹಂಚ್ಕೊಂಡಾಗ ಇವ್ರು ಹೇಳಿದ್ರಂತೆ, ಯಾಕೆ ಭಯ ಪಡ್ತೀಯಾ, ಆತ್ಮವಿಶ್ವಾಸದಿಂದ ಹೋಗು, ಎಲ್ಲ ಸರಿಯಾಗುತ್ತೆ ಅಂತ ಅವ್ರು ಹೇಳ್ದ ಹಾಗೆ ಅವ್ರಿಗೆ ಆಗ ಇವ್ರಿಗೆ ಏನನ್ನಿಸ್ತು, ಅಷ್ಟೊಂದು ಆತ್ಮವಿಶ್ವಾಸ ಎಲ್ಲಿಂದ ಬರುತ್ತೆ? ಎಷ್ಟೇ ಆದರೂ ನಮ್ಮೂರಲ್ಲಿ ಇಲ್ಲ ದೂರ ದೂರಲ್ಲಿ ಹೋಗಿ ಬರೋದಾದರೆ ಒಂದು ಲೆಕ್ಕ, ನಮ್ಮ ದೇಶ ಬಿಟ್ಟು ಬೇರೆ ದೇಶಕ್ಕೆ ಹೋಗಬೇಕು, ಅದು ಬೇರೆ ಉಗ್ರವಾದಿಗಳಿರುವಂಥ ದೇಶ, ಹೇಗೆ ಹೋಗೋದು? ಆತ್ಮವಿಶ್ವಾಸದಿಂದ ಇರು, ಧೈರ್ಯವಾಗಿ ಹೋಗ್ಬಾ ಅಂತ ಹೇಳೋದು ಸುಲಭ, ಆದರೆ ಆ ಜಾಗಕ್ಕೆ ಹೋಗಿ ಅಲ್ಲಿರೋ ಪರಿಸ್ಥಿತಿಗಳನ್ನು ಎದುರಿಸೋದು, ಸವಾಲುಗಳನ್ನು ಎದುರಿಸೋದು ಬಹಳ ಕಷ್ಟ ಅಂತೇಳಿ ನನಗೆ ಅನಿಸ್ತಾ ಇದೆ. ಇನ್ನು ಹದಿನೈದು ದಿನಕ್ಕೆ ನಾನು ಹೋಗಬೇಕು, ನನ್ನ ಮನಸ್ಸಲ್ಲಿ ತುಂಬ ಗೊಂದಲ ಇದೆ, ಹೋಗೋದು ಬೇಡ ಹೋಗೋದು ಬೇಡ ಅಂತ ಹೇಳಿ ಅವ್ರು ಹೇಳಿದ್ರಂತೆ. ಆಗ ಇವ್ರು ಹೇಳಿದ್ರು ಸ್ನೇಹಿತರು, ಇವ್ರು ಹೇಳ್ತಾರೆ, ನಾನು ನಿಮಗೆ ಒಬ್ಬ ಗುರುಗಳನ್ನು ಪರಿಚಯ ಮಾಡಿಕೊಡ್ತೀನಿ, ಅಂದರೆ ಬಾಬಾ ಸಾಯಿ ಬಾಬಾ ಅವ್ರನ್ನ ಪರಿಚಯ ಮಾಡಿಕೊಡ್ತೀನಿ. ಅವರು ನನ್ನ ಜೀವನದ ಆಧ್ಯಾತ್ಮ ಗುರು ಅಂತಲೇ ಹೇಳ್ಬೋದು. ಅವರು ನನ್ನ ಜೀವನದಲ್ಲಿ ಬಂದ ಮೇಲೆ ನನ್ನ ಜೀವನ ಇಷ್ಟೊಂದು ಮಹತ್ತರವಾದ ಬದಲಾವಣೆ ಆಗಿದೆ. ನನ್ನಲ್ಲಿ ಆತ್ಮವಿಶ್ವಾಸ ತುಂಬಿಕೊಳ್ಳೋದ್ರ ಜೊತೆಗೆ ಧೈರ್ಯವಾಗಿ ಬಂದಿರುವ ಸವಾಲುಗಳನ್ನು ಎದುರಿಸ್ತಾ ನಾನು ನನ್ನ ಜೀವನದಲ್ಲಿ ಇಷ್ಟೆಲ್ಲ ಒಂದು ಉತ್ತಮವಾದ ಸ್ಥಾನಮಾನಗಳನ್ನು ಗಳಿಸಿದ್ದೀನಿ. ಇದಕ್ಕೆಲ್ಲ ಕಾರಣ ನನ್ನ ಹತ್ರ ಇವತ್ತು ಏನಿದೆ ಅಲ್ಲ, ಸಂಪತ್ತಿರ್ಬೋದು, ಸ್ಥಾನಮಾನ, ಗೌರವ ಇರ್ಬೋದು, ಅದನ್ನೆಲ್ಲ ಗಳಿಸಲಿಕ್ಕೆ ನನ್ನ ಗುರುವೇ ನನಗೆ ಕಾರಣ ಆಗಿರೋದು. ಬಾಬಾರವರು ನನ್ನ ಜೀವನದಲ್ಲಿ ಬಂದು ಹಂತ ಹಂತವಾಗಿ ಅವರ ಮಾರ್ಗದರ್ಶನದ ಅನುಸಾರವಾಗಿ ನಾನು ನಡೀತಾ ನಡೀತಾ ಹೋದ ಹಾಗೆ ನನ್ನ ಜೀವನದಲ್ಲಿ ಇಷ್ಟೊಂದು ಉದ್ಧಾರವನ್ನು ನಾನು ಕಂಡಿರೋದು. ಹಾಗಾಗಿ ಬಾಬಾರವರ ಫೋಟೋವನ್ನು ಕೊಡ್ತೀನಿ, ಹಾಗೆ ಉದಿಯ ಪ್ರಸಾದವನ್ನು ಕೊಡ್ತೀನಿ, ಅದನ್ನು ತಗೊಂಡು ನಿನ್ನ ಜೊತೆಗೆ ಭರವಸೆಯಿಂದ ಹೋಗು ಬಾಬಾ, ನೀವು ನನ್ನ ಜೊತೆಗಿರ್ರಿ, ನನಗೆ ನೀವು ಯಾರು ಏನು ಎತ್ತ ಅಂತೇಳಿ ನಾನು ಯಾವಾಗಲೂ ಮೊದಲು ಪೂಜೆ ಮಾಡಿಲ್ಲ, ಆದರೆ ಈಗ ಇವ್ರು ಹೇಳಿದ್ದಾರೆ, ಹಾಗಾಗಿ ನಾನು ನಿಮ್ಮನ್ನು ದೃಢವಾದ ವಿಶ್ವಾಸದೊಂದಿಗೆ ನಂಬ್ತೀನಿ, ನೀವು ಖಂಡಿತವಾಗಿಯೂ ನನ್ನ ಜೊತೆಗೆ ಬರಬೇಕು. ಅಲ್ಲಿ ಎಲ್ಲ ರೀತಿಯಲ್ಲೂ ನನಗೆ ಆತ್ಮವಿಶ್ವಾಸವಾಗಿ, ಬಲವಾಗಿ, ಧೈರ್ಯವಾಗಿ ನಾನು ಅಲ್ಲಿ ಇರುವ ಸವಾಲುಗಳನ್ನು ಎದುರಿಸಲಿಕ್ಕೆ ನನಗೆ ಅವಕಾಶ ದಾರಿಯನ್ನು ಮಾಡಿಕೊಡ್ಬೇಕು, ನನಗೆ ಸಹಾಯ ಮಾಡಬೇಕು, ನೀವು ನನ್ನ ಜೊತೆಗೆ ಇರಬೇಕು ಅಂತೇಳಿ ಪ್ರಾರ್ಥನೆಯನ್ನು ಮಾಡಿಕೊಂಡು ಹೋಗ್ರಿ ಅಂತ ಇವ್ರು ಹೇಳಿದ್ರಂತೆ. ಅದೇ ರೀತಿ ಇವರು ಕೂಡ ಬಾಬಾರವರನ್ನು, ಅಂದರೆ ಆ ಸಮಯ ಬಂದಾಗ್ಬಿಟ್ಟಿದೆ, ಈಗ ಅವ್ರಿಗೆ ಏನೂ ದಾರಿ ಇಲ್ಲ, ಅನಿವಾರ್ಯ ಆಗ್ಬಿಟ್ಟಿತ್ತು. ಹಾಗಾಗಿ ಅವರು ಕೂಡ ಅನಿವಾರ್ಯ ಕಾರಣಗಳಿಂದಲೇ ಬಾಬಾರವರನ್ನ ಒಪ್ಕೊಂಡು ಅವ್ರ ಹತ್ರ ಅವ್ರ ಹತ್ರ ಇರುವ ಬಾಬಾರವರ ಫೋಟೋವನ್ನು, ಊದಿ ಪ್ರಸಾದವನ್ನು ಇಸ್ಕೊಂಡ್ರು, ಬ್ಯಾಗೆಲ್ಲ ಪ್ಯಾಕ್ ಮಾಡಿಕೊಂಡು ಪಯಣವನ್ನು ಮುಂದುವರಿಸಿದರು. ಹೀಗೆ ಅವರು ಸ್ಮರಣೆಯನ್ನು ಮನೆಯಿಂದಲೇ ಶುರು ಮಾಡಿದ್ರಂತೆ. ಬಾಬಾ ನೀವು ನನ್ನ ಜೊತೆಗಿರಬೇಕು, ನನಗೆ ಏನಪ್ಪ ಅಂದರೆ ನನ್ನ ಜೊತೆಗಿರಬೇಕು, ಅವ್ರು ಹೇಳಿದ ಪ್ರಕಾರ ನಾನು ನಿಮ್ಮನ್ನು ಸಂಪೂರ್ಣವಾಗಿ ನಂಬಬೇಕು. ಅಂದರೆ ಈಗ ನನಗೆ ಹೊಸದಾಗಿ ನೀವು ಪರಿಚಯ ಆಗಿದ್ದೀರಾ, ನಂಬಬೇಕು ಅಂದರೆ ನೀವು ನನಗೆ ಹಂತ ಹಂತವಾಗಿ ಮಾರ್ಗದರ್ಶನ ಮಾಡೋದ್ರ ಜೊತೆಗೆ ಹಂತ ಹಂತವಾಗಿ ನೀವು ನನಗೆ ಕಾಣಿಸ್ಕೊಳ್ಬೇಕು. ನಾನು ನಿನ್ನ ಜೊತೆಗಿದ್ದೀನಿ, ಭರವಸೆಯಾಗಿದ್ದೀನಿ, ನೀನು ಎಲ್ಲೇ ಇರು, ನಾನು ನಿನ್ನ ಜೊತೆಗೆ ಧೈರ್ಯವಾಗಿ ನಿಂತಿದ್ದೀನಿ, ನಾನು ಇದ್ದೀನಿ ಅಂತೇಳಿ ನೀವು ಕಾಣಿಸ್ಕೊಳ್ತಾನೆ ಇರಬೇಕು. ಆಗ ನಾನು ನಿಮಗೆ ಪರಿಪೂರ್ಣವಾಗಿ ಶರಣಾಗ್ತೀನಿ. ಇದು ನಾನು ನಿಮ್ಮ ಪಾದಗಳ ಅಂತ ನಾನು ನಿಮ್ಮ ಪಾದಗಳ ಸಾಕ್ಷಿಯಾಗಿ ಈ ಮಾತನ್ನು ಕೊಡ್ತಾ ಇದ್ದೀನಿ ಬಾಬಾ ಅಂತೇಳಿ ಈ ರೀತಿಯಾಗಿ ಅವ್ರು ಹೇಳ್ಕೊಂಡ್ರಂತೆ. ಇಂದ ಒಂದು ಬೇರೆ ಊರಿಗೆ ಹೋಗಬೇಕಾಗಿತ್ತಲ್ಲ, ಏನು ತಂದೆ ತಾಯಿ ಆಶೀರ್ವಾದವನ್ನು ಪಡ್ಕೊಳ್ಳೋಕ್ಕೆ ಅಂತೇಳಿ ಅವ್ರ ಊರಿಗೆ ಹೋಗಿದ್ರಲ್ಲ, ಅವ್ರ ಊರಿಂದ ಇವರು ಜರ್ನಿ ಮಾಡೋದು ಮೊದಲು ಗೌರ್ಮೆಂಟ್ ಬಸ್ ಆಗಿತ್ತಂತೆ. ಆ ಬಸ್ಸನ್ನು ಹತ್ತಬೇಕಾದ್ರೆ, ಅಂದರೆ ಮನೆಯಿಂದ ಬಿಡಬೇಕಾದ್ರೇ ನೀವು ನನ್ನ ಜೊತೆಗಿದ್ದೀರಿ ಅಂತೇಳಿ ನನಗೆ ಪ್ರಥಮ ಬಾರಿಗೆ ಕಾಣಿಸ್ಕೊಳ್ಬೇಕು. ಅಂದರೆ ನಾನು ನಿನ್ನ ಜೊತೆಗಿದ್ದೀನಿ, ನಾನು ನಿನ್ನ ಜೊತೆಗೆ ಬರ್ತಾ ಇದ್ದೀನಿ, ಶುರು ಮಾಡಿದ್ದೀನಿ ನನ್ನ ಪಯಣವನ್ನು, ನಾನು ನಿನ್ನ ಜೊತೆ ಪಯಣವನ್ನು ಶುರು ಮಾಡಿದ್ದೀನಿ, ಧೈರ್ಯದಿಂದ ಮುಂದೆ ಹೋಗು ಅನ್ನುವ ರೀತಿಯಲ್ಲಿ ನೀನು ನನಗೆ ಭರವಸೆ ಕೊಡಬೇಕು ಅಂತ ಕೇಳ್ಕೊಂಡ್ರಂತೆ. ಹಾಗೆ ಇವರು ಮೊದಲನೇದಾಗಿ ಅವ್ರ ಊರಿಂದ ಗೌರ್ಮೆಂಟ್ ಬಸ್ ಹತ್ತಿದಾಗ ಆಶ್ಚರ್ಯ ಏನಪ್ಪ ಅಂದರೆ ಆ ಗೌರ್ಮೆಂಟ್ ಬಸ್ಸಲ್ಲಿ ಬಾಬಾರವರ ಫೋಟೋ ಇದ್ದಿದ್ದು. ಇವರಿಗೆ ಆಶ್ಚರ್ಯ ಆಗ್ಬಿಡ್ತು. ಅಂದರೆ ಮೊದಲನೇ ಆಸೆನೇ ಈಡೇರಿಸ್ಬಿಟ್ರೆ ಹಾಗಾದರೆ, ಇಲ್ಲ ಇದು ಆಕಸ್ಮಿಕವಾ, ಇಲ್ಲ ನಿಜವಾಗ್ಲೂ ಬಾಬಾ ನನ್ನ ಮಾತುಗಳನ್ನು ಆಲಿಸಿದಾರಾ, ಪ್ರಾರ್ಥನೆನ ಆಲಿಸಿದಾರಾ ಅಂಥೇಳಿ ಇವ್ರ ಮನಸ್ಸಲ್ಲಿ ಒಂದು ರೀತಿ ಅನುಮಾನ. ಯಾಕಂದರೆ ಇವರು ಮೊದಲನೇ ಸಾರಿ ಬಾಬಾರವರನ್ನು ನಂಬ್ತಾ ಇದ್ದಾರೆ, ಹಾಗಾಗಿ ಇವ್ರಿಗೆ ಅಷ್ಟೊಂದು ದೃಢ ವಿಶ್ವಾಸ ಇರಲಿಲ್ಲಂತೆ. ಈ ರೀತಿಯಾಗಿ ಮೊದಲನೇ ಪಯಣ ಬಾಬಾ ಶುರು ಮಾಡಿದರು. ಇನ್ನೊಂದು ವಿಚಾರ, ಅವರು ಸಚ್ಚರಿತ್ರೆಯನ್ನು ಕೂಡ ಕೊಟ್ಟು ಕಳಿಸಿದ್ರಂತೆ. ಒಂದು ಸಣ್ಣ ಪುಸ್ತಕ ಸಚ್ಚರಿತ್ರೆಯನ್ನು, ನಿಮಗೆ ಹೋಗಬೇಕಾದ್ರೆ ಜರ್ನಿಲಿ ಏನಾದರೂ ಗೊಂದಲಗಳಿದ್ದರೆ ಅದನ್ನು ಪರಿಹಾರ ಮಾಡ್ಕೊಳ್ಳೋಕ್ಕೆ ನೀವು ಇದನ್ನು ಓದ್ರಿ, ನಿಮ್ಗೆ ಏನಾದರೂ ಒಂದು ದಾರಿ ಸಿಗತ್ತೆ ಅಂತೇಳಿ ಹೇಳಿ ಕಳಿಸಿದ್ರಂತೆ. ಅದೇ ಪ್ರಕಾರ ಅದೇ ಪ್ರಕಾರ ಬಸ್ ಹತ್ತಿದ ತಕ್ಷಣ ಬಾಬಾರವರಿಗೆ ನಮಸ್ಕಾರ ಮಾಡಿಕೊಂಡು ಒಂದು ಪುಟವನ್ನು ಇವರು ಸಚ್ಚರಿತ್ರೆ ಪಾರಾಯಣವನ್ನು ಮಾಡಿದ್ರಂತೆ ಸ್ನೇಹಿತರೆ. ನಂತರ ಅಲ್ಲಿಂದ ಇವರು ಮುಂದೆ ಅಂದರೆ ಏನು ಅವ್ರ ಕಂಪ್ನಿಲಿ ಕೆಲಸ ಮಾಡ್ತಿದ್ರಲ್ಲ ಅಲ್ಲಿಗೆ ಬಂದರು. ಒಂದು ಕಡೆ ಟ್ರೈನಿಗೆ ಹೋಗಬೇಕಾಗಿತ್ತು ಅಂದರೆ ಟ್ರೈನಿಂದ ಅವರು ವಿಮಾನದ ಮೂಲಕ ಬೇರೆ ದೇಶಕ್ಕೆ ಹೋಗಬೇಕು. ಹೇಗೆ ಎಲ್ಲ ಟಿಕೆಟ್ ಬುಕ್ ಆಗಿತ್ತಂತೆ. ಆದರೆ ಇವರಿಗೆ ಎರಡನೇ ಸಾರಿನೂ ಕೂಡ ಟ್ರೈನ್ ಹತ್ತಬೇಕಾದ್ರೂ ಕೂಡ ಅವ್ರು ಅದೇ ಪ್ರಾರ್ಥನೆಯನ್ನು ಮಾಡ್ಕೊಂಡ್ರಂತೆ. ಹಾಗಾದರೆ ನೀವು ನನಗೆ ಟ್ರೈನಲ್ಲೂ ಕೂಡ ನನ್ನ ಜೊತೆ ಭೇಟಿ ಆಗ್ತೀರಾ ಅಂತ ಹೇಳಿ ಅಂದ್ಕೊಂಡ್ರು. ಅದು ಆಗತ್ತಾ ನೋಡೋಣ ಅಂತೇಳಿ ಅಂದ್ಕೊಂಡೆ ಟ್ರೈನ್ ಹತ್ತಿದ್ರು. ಟ್ರೈನ್ ಹತ್ತಿದ್ರು. ಟ್ರೈನ್ ಹತ್ತಿದಾಗ ಇವ್ರಿಗೆ ಎಲ್ಲೂ ಬಾಬಾರವರು ಕಾಣಿಸ್ಲಿಲ್ಲ. ಇವ್ರು ಕೂತ್ಕೊಂಡ್ರು, ಸುಮಾರು ಹೊತ್ತು ಪಯಣ ಮಾಡಿದರು. ಹಾಗೆ ಒಬ್ಬರು ಪರಿಚಯ ಆಯಿತು, ಪಕ್ಕದಲ್ಲಿ ಒಬ್ಬರು ಕೂತಿರ್ತಾರಲ್ಲ ಟ್ರೈನಲ್ಲಿ, ಹಾಗೆ ಅವ್ರ ಜೊತೆ ಮಾತಾಡ್ತಾ ಮಾತಾಡ್ತಾ ಮಾತೆಲ್ಲ ಮುಗಿದ್ಮೇಲೆ ಅವರು ತಮ್ಮ ಬ್ಯಾಗಿನಿಂದ ಬಾಬಾರವರ ಸಚ್ಚರಿತ್ರೆಯನ್ನು ತೆಗೆದು ಪಾರಾಯಣ ಮಾಡಲಿಕ್ಕೆ ಶುರು ಮಾಡಿದರು. ಆಗ ಅಲ್ಲಿ ಬಾಬಾ ನಾನು ನಿನ್ನ ಜೊತೆಯಲ್ಲೇ ಪಕ್ಕದಲ್ಲೇ ಇದ್ದೀನಿ ಅಂತ ಹೇಳಿ ಆ ಸಚ್ಚರಿತ್ರೆಯ ಮುಖಪುಟದ ಮೇಲೆ ಬಾಬಾ ಫೋಟೋ ಇರುತ್ತಲ್ಲ ಅದ್ರ ಮೂಲಕ ಇವ್ರಿಗೆ ಕಾಣಿಸ್ಕೊಂಡ್ರು. ಇವರಿಗೆ ಎರಡನೇ ಸರಿ ತುಂಬಾ ಆಶ್ಚರ್ಯ ಆಯಿತು. ಆಗಲೂ ಕೂಡ ಅಂದ್ಕೊಂಡ್ರು, ಇದು ಆಕಸ್ಮಿಕನಾ, ಏನು ನಿಜವಾಗ್ಲೂ ಬಾಬಾ ನನ್ನ ಜೊತೆಗೆ ನಿಜವಾಗ್ಲೂ ಬರ್ತಾ ಇದ್ದಾರೆ ನನ್ನ ಮಾತನ್ನು ಕೇಳಿಸ್ಕೊಂಡು ಅಂತೇಳಿ ಅಂದ್ಕೊಂಡ್ರು. ಹಾಗೆ ಅವ್ರ ಹತ್ರ ವಿಚಾರ ಮಾಡಿದರು, ನೀವು ಎಷ್ಟು ವರ್ಷದಿಂದ ಬಾಬಾರವರನ್ನ ನಂಬ್ತಾ ಇದ್ದೀರಾ, ಹಾಗೆ ಈ ಸಚ್ಚರಿತ್ರೆಯನ್ನು ನೀವು ಯಾವಾಗಲೂ ಓದ್ತೀರಾ, ಹೇಗೆ ಪೂಜೆ ಮಾಡ್ತೀರಾ, ಹೇಗೆ ಶಿರಡಿಗೆ ಎಷ್ಟು ಸರಿ ಹೋಗಿ ಬಂದಿದ್ದೀರಾ ಎಲ್ಲ ಕೇಳಿದರು. ಅವರು ಅರವತ್ತು ನಾಲ್ಕು ಬಾರಿ ಶಿರಡಿ ಯಾತ್ರೆ ಮಾಡಿದ್ರಂತೆ. ಏನು ಇವರು ಪಕ್ಕದಲ್ಲಿ ಕೂತಿದ್ರಲ್ಲ ಅವರು. ಅಂದರೆ ಅವ್ರು ಹೇಳಿದ್ದು, ನಾನು ಅಷ್ಟು ವರ್ಷಗಳಿಂದನೂ ಬಾಬಾರವರನ್ನ ನಂಬ್ತೀನಿ, ವರ್ಷಕ್ಕೆ ಒಂದು ಸಾರಿ ಇಲ್ಲ ಎರಡು ಸಾರಿ ನಾನು ಬಾಬಾರವರ ಸನ್ನಿಧಾನಕ್ಕೆ ಹೋಗಿ ಬರ್ತೀನಿ. ನನಗೆ ಎಷ್ಟು ನಾನು ಬಾಬಾರವರ ನನ್ನ ಜೀವನದಲ್ಲಿ ನಾನು ಎಷ್ಟು ಅಭಿವೃದ್ಧಿಯನ್ನು ಹೊಂದುತ್ತಾ ಇದ್ದೀನೋ ಅಷ್ಟು ಬಾರಿ ನಾನು ಬಾಬಾರವರ ಮಂದಿರಕ್ಕೆ ಶಿರಡಿಗೆ ಯಾತ್ರೆಯನ್ನು ಶಿರಡಿ ಯಾತ್ರೆಯನ್ನು ಮಾಡ್ತಾನೆ ಇದ್ದೀನಿ ವರ್ಷ ವರ್ಷ. ಅವ್ರು ಹೇಳಿದ್ರಂತೆ, ನಾನು ಯಾವಾಗಲೂ ಹೋಗ್ತೀನಿ, ನನ್ನ ಜೀವನದಲ್ಲಿ ನಾನು ಏನಾದರೂ ಒಂದು ಮಹತ್ತರ ತೀರ್ಮಾನವನ್ನು ತಗೊಳ್ಬೇಕು ಅಂದರೆ ಶಿರಡಿಗೆ ಹೋಗ್ತೀನಿ. ಹಾಗೆ ದ್ವಾರಕಾಮಾಯಿಯಲ್ಲಿ ಸ್ವಲ್ಪ ಹೊತ್ತು ಕುಳಿತು ಬಾಬಾರವರ ಜೊತೆ ಒಂದು ಪ್ರಾರ್ಥನೆಯನ್ನು ಮಾಡಿಕೊಂಡು ಅಲ್ಲಿ ನಾನು ನನ್ನ ಮನದ ಇಚ್ಛೆಯನ್ನೆಲ್ಲ ಹೇಳಿಕೊಂಡು ಅಲ್ಲಿಂದ ಬಂದು ಆ ಕೆಲಸವನ್ನು ಶುರು ಮಾಡ್ತೀನಿ. ಅದೇ ಪ್ರಕಾರ ಆ ಕೆಲಸ ಮುಂದುವರೆದು ನನಗೆ ಯಾವಾಗಲೂ ಯಶಸ್ಸು ಕೊಟ್ಟಿದೆ. ಹಾಗಾಗಿ ನಾನು ಬಾಬಾರವರನ್ನು ಪರಿಪೂರ್ಣವಾಗಿ ನಂಬ್ತೀನಿ. ಅವರ ಉಪದೇಶಗಳಂತೆ ನನ್ನ ಕೈಲಾದ ದಾನ ಧರ್ಮದ ಸೇವೆಯನ್ನು ಕೂಡ ಮಾಡ್ತಾ ಇದ್ದೀನಿ. ನಾನು ಸಚ್ಚರಿತ್ರೆಯನ್ನು ಯಾವಾಗಲೂ ನನ್ನ ಜೊತೆಗೆ ಇಟ್ಕೊಂಡಿರ್ತೀನಿ. ಯಾವಾಗಲೂ ನನಗೆ ಬಿಡುವು ಯಾವಾಗ ಸಿಗುತ್ತೋ ಆಗೆಲ್ಲ ನಾನು ಅದನ್ನು ಅದನ್ನು ಪಾರಾಯಣ ಮಾಡ್ತೀನಿ. ಅದು ನನಗೆ ಬಹಳವಾಗಿ ರಕ್ಷಣೆ ಕೊಡುತ್ತೆ. ಅಂದರೆ ಬಾಬಾ ನನ್ನ ಜೊತೆಗಿದ್ದಾರೆ, ನನ್ನ ಜೊತೆ ಮಾತಾಡ್ತಾ ಇದ್ದಾರೆ ಅನ್ನುವ ಅನುಭೂತಿಯನ್ನು ಉಂಟು ಮಾಡುತ್ತೆ. ಹಾಗಾಗಿ ನಾನು ಯಾವಾಗಲೂ ನನ್ನ ಜೊತೆ ಇಟ್ಕೊಂಡಿದ್ದೀನಿ. ಇವರಿಗೆ ಅವರು ಅರವತ್ನಾಲ್ಕು ಬಾರಿ ಶಿರಡಿಗೆ ಹೋಗಿದ್ದೀನಿ ಅಂದ ತಕ್ಷಣ ಇವ್ರಿಗೆ ಅವ್ರಿಗೆ ಆಶ್ಚರ್ಯ ಆಗ್ಬಿಡುತ್ತೆ, ಅಷ್ಟೊಂದು ಸಾರಿ ಹೋಗಿದ್ದೀರಲ್ಲ.
ಅಷ್ಟೊಂದು ಸರಿ ಹೋಗಿದ್ದೀರಲ್ಲ, ನಿಮ್ಗೆ ಯಾವಾಗಲೂ ನೀವು ವರ್ಷಕ್ಕೊಂದ್ಸರಿ ನಾಲ್ಕು ವರ್ಷಕ್ಕೊಂದ್ಸರಿ ಹಿಂಗೆ ಹೋದರೆ ಸಾಕು ಅಂತೇಳಿ ಅನಿಸ್ಲಿಲ್ವಾ ಅಂತ ಹೇಳಿದಾಗ, ಇಲ್ಲ ಇಲ್ಲ, ನಾನು ಬೇಕಾದರೆ ವರ್ಷ ಪೂರ್ತಿ ಬಾಬಾ ನನ್ನನ್ನು ಕರ್ಸ್ಕೊಳ್ತಾರೆ ಅಂದರೆ ನಾನು ಅಷ್ಟೋ ದಿನವೂ ಹೋಗಲಿಕ್ಕೂ ತಯಾರಿ ಇದ್ದೀನಿ, ಅಷ್ಟೊಂದು ನನಗೆ ಅವಿನಾಭಾವ ಸಂಬಂಧ ಇದೆ ಅವ್ರ ಜೊತೆಗೆ ಅಂತೇಳಿ ಅವರು ಅವರ ಅನುಭವವನ್ನು ಹೇಳ್ಕೊಂಡ್ರಂತೆ. ಹೀಗೆ ಈ ರೀತಿ ಎಲ್ಲ ಚರ್ಚೆ ಮಾಡಿಕೊಂಡಾಗ ಅವರು ಕೂಡ ಬಾಬಾರವರ ಪ್ರಸಾದವನ್ನು, ಉದಿ ಪ್ರಸಾದವನ್ನು ಇವರಿಗೆ ತಗೊಳ್ಳಿ ಅಂತ ಕೊಟ್ರಂತೆ. ಆಗಲೇ ಇವ್ರ ಹತ್ರ ಉದಿ ಪ್ರಸಾದ ಇದ್ದಿದ್ದರಿಂದ ಇವರು ನನಗೆ ಒಬ್ಬರು ಸ್ನೇಹಿತರು ಕೊಟ್ಟು ಕಳಿಸಿದ್ದಾರೆ, ನಿಮ್ಮ ರಕ್ಷಣೆಗೆ ಇಟ್ಕೊಳ್ರಿ ಅಂತ ಹೇಳಿ ಅಂದ್ರಂತೆ. ಆಗ ಅವ್ರಂದ್ರಂತೆ, ಬಾಬಾ ಮತ್ತೊಂದು ಸರಿ ನಿಮಗೆ ಕೊಡ್ಲಿಕ್ಕೆ ಯಾಕೋ ಇಷ್ಟಪಡ್ತಾ ಇದ್ದಾರೆ, ತಗೊಳ್ಳಿ ಅಂತೇಳಿ ಮತ್ತೆ ಅವರು ಕೂಡ ಉದಿ ಪ್ರಸಾದ ಕೊಟ್ರಂತೆ. ಎರಡೂ ಉದಿ ಪ್ರಸಾದವನ್ನು ಇಟ್ಕೊಂಡ್ರು. ಹಾಗೆ ಹಣೆಗೂ ಕೂಡ ಅವ್ರು ಹೇಳಿದ ತಕ್ಷಣ ಮತ್ತೊಂದು ಸರಿ ಧಾರಣೆ ಮಾಡಿಕೊಂಡ್ರು. ಹಾಗೆ ಮತ್ತೆ ಮಾತಾಡ್ತಾ ತಮ್ಮ ಪಯಣವನ್ನು ಮುಂದುವರಿಸಿದರು. ಹೀಗೆ ತಮ್ಮ ಸ್ಥಳಗಳು ಬಂದವು, ಅಲ್ಲಲ್ಲಿ ಅವರು ಇಳ್ಕೊಂಡ್ರು. ಅದೇ ಥರ ಈಗ ಇವರು ತಮ್ಮ ಕಂಪ್ನಿಗೆ ಬಂದು ಅಲ್ಲಿಂದ ಇವರು ವಿದೇಶಕ್ಕೆ ಪ್ರವಾಸ ಮಾಡಬೇಕಾಗಿತ್ತು ಸ್ನೇಹಿತರೆ. ಇಂಥ ಸಮಯದಲ್ಲಿ ಏನಾಗಿದೆ, ಅವರು ಹಾಗಾದರೆ ನೀವು ಮೂರನೇ ಬಾರಿನೂ ಕೂಡ ವಿಮಾನದಲ್ಲೂ ಕೂಡ ನನಗೆ ಯಾವ್ದಾದ್ರು ರೀತಿಲಿ ದರ್ಶನ ಕೊಡ್ತೀರಾ, ಅದು ಸಾಧ್ಯನಾ ಸಾಧ್ಯನಾ ಹಾಗಾದರೆ ಅಂತ ಹೇಳಿ ಇವರು ಅಂದ್ಕೊಂಡ್ರು. ಮತ್ತು ಬಾಬಾರವರ ಸ್ಮರಣೆ ಮಾಡಿಕೊಂಡು ಎಲ್ಲ ಎಲ್ಲ ರೀತಿಲೂ ಅಲ್ಲಿ ಏನು ಪ್ರೊಸೀಜರ್ ಇರುತ್ತಲ್ಲ ಅದನ್ನೆಲ್ಲ ಮುಗಿಸ್ಕೊಂಡ್ರು. ವಿಮಾನನೂ ಕೂಡ ಹತ್ತಿದ್ರು, ಹತ್ತಿ ಕೂತ್ಕೊಂಡ್ರು. ಬಾಬಾರವರ ಪ್ರಾರ್ಥನೆಯನ್ನು ಕೂಡ ಅಲ್ಲಿ ಮಾಡ್ತಾಯಿದ್ರು. ವಿಮಾನದಲ್ಲೂ ಕೂಡ ನನ್ನ ಜೊತೆಗೆ ಇರ್ತೀರಾ ಅಂತೇಳಿ ನಾನು ನಂಬ್ಕೊಂಡಿದ್ದೀನಿ. ನನಗೆ ಇಲ್ಲಿ ಯಾವುದಾದ್ರೂ ರೂಪದಲ್ಲಿ ನೀವು ಕಾಣಿಸ್ಕೊಳ್ಬೇಕು ಅಂದರೆ ನೀವು ಭಾವನಾತ್ಮಕವಾಗಿ ಒಬ್ಬ ಮನುಷ್ಯನಿಗೆ ಸ್ಪಂದಿಸ್ತೀರಾ ಅಂತ ಹೇಳಿ ನನ್ನ ಗೆಳೆಯ ಹೇಳಿದ್ದಾರೆ. ಅಂದರೆ ನೀವು ಎಲ್ಲಿ ಕಾಣಬೇಕು ಅಂತೇಳಿ ನಾವು ಬಯಸ್ತೀವೋ ನಿಷ್ಠೆಯಿಂದ, ಪ್ರಾಮಾಣಿಕವಾಗಿ, ಭಕ್ತಿಯಿಂದ ಕೂಗಿದರೆ ನೀವು ಅಲ್ಲಿ ನಮಗೆ ಕಾಣಿಸ್ತೀರಾ ಭರವಸೆಯಾಗಿ ಅಂತ ಹೇಳಿ ಹೇಳಿದ್ದಾರೆ. ಅದೇ ಪ್ರಕಾರ ನಾನು ಮೊದಲ ಅನುಭವ ನನಗಿದು. ಹಾಗಾಗಿ ನಾನು ಇಲ್ಲಿ ಕೂಡ ಹಾಗಾಗಿ ನಾನು ಇಲ್ಲೂ ಕೂಡ ನಿಮ್ಮನ್ನು ನೋಡಬೇಕು ಅಂತೇಳಿ ಬಯಸ್ತಾ ಇದ್ದೀನಿ. ಯಾವುದಾದ್ರೂ ರೂಪದಲ್ಲಿ ನನಗೆ ಕಾಣಿಸ್ಕೊಂಡು ಶಾಶ್ವತವಾಗಿ ನನ್ನ ಮನಸ್ಸಲ್ಲಿ ಒಂದು ಭರವಸೆಯನ್ನು ಉಳಿಸಿ ಶಾಶ್ವತವಾಗಿ ನನ್ನ ಜೀವನದಲ್ಲಿ ನೀವು ನೆಲೆಸಬೇಕು, ಇದು ನನ್ನ ಆಸೆಯಾಗಿದೆ ಬಾಬಾ. ಹಾಗಾದರೆ ನೀವು ಖಂಡಿತವಾಗಿಯೂ ಬರ್ತೀರಾ, ನನ್ನ ಕೂಗು ನಿಮಗೆ ಕೇಳಿಸ್ತಾ ಇದೆಯಾ ಅಂತ ಹೇಳಿ ಈ ರೀತಿಯಾಗಿ ಪ್ರಾರ್ಥನೆಯನ್ನು ಮಾಡ್ಕೊಂಡ್ರಂತೆ ವಿಮಾನದಲ್ಲಿ ಕುಳಿತುಕೊಂಡು. ಏನು ಆಶ್ಚರ್ಯ ಅಂದರೆ, ಮುಂದಿನ ಸೀಟಲ್ಲಿ ಒಬ್ಬರು ಕೂತಿದ್ರಂತೆ. ಇದ್ರಂತೆ ಅವ್ರು ಇದ್ದಕ್ಕಿದ್ದ ಹಾಗೆ ಎದ್ದು ಆ ಸೀಟನ್ನು ಸರಿ ಮಾಡ್ಕೊಳ್ಳೋ ರೀತಿಲಿ, ಬೆಲ್ಟ್ ಎಲ್ಲ ಸರಿ ಮಾಡ್ಕೊಳ್ಳೋ ರೀತಿಲಿ ಈ ಕಡೆ ಬಗ್ಗಿದ್ರಂತೆ. ಅದು ಇವ್ರು ಹಿಂದಿದ್ರು, ಅವ್ರು ಮುಂದಿದ್ರು. ಇವ್ರ ಕಡೆ ತಿರುಗಿದಾಗ ಅವರ ಕಣ್ಣು ಅವರ ಕೊರಳಲ್ಲಿರುವ ಅವ್ರ ಕೊರಳಲ್ಲಿರುವ ಸರದ ಮೇಲೆ ಬಿತ್ತಂತೆ. ಅಂದರೆ ಆ ಚೈನ್ ಸರದಲ್ಲಿ ಬಾಬಾರವರ ಡಾಲರ್ ಇತ್ತಂತೆ. ಇವರಿಗಂತೂ ತುಂಬ ಮೈ ಈ ಸರಿ ಅಂತೂ ತುಂಬ ಬೆವರು ಹೋಯ್ತಂತೆ. ಅಂದರೆ ಆಶ್ಚರ್ಯ ಆಗೋಗ್ಬಿಡ್ತು, ಅಯ್ಯಪ್ಪ ಇದೇನಿದು ಇದ್ದಕ್ಕಿದ್ದ ಹಾಗೆ ಒಂದು ರೀತಿಲಿ ಹೇಗೆ ಗಾಬರಿ ಆಗ್ಬಿಡಲ್ವಾ, ಏನಾದರೂ ಆಕಸ್ಮಿಕವಾದದ್ದನ್ನು ನೋಡಿದಾಗ ಗಾಬರಿ ಆಗ್ಬಿಡುತ್ತಲ್ಲ, ಆ ರೀತಿ ಗಾಬರಿಯಾಗಿ ಮೈಯೆಲ್ಲ ಬೆವರು ಬಿಟ್ರಂತೆ ಒಂದ್ಸರಿ. ಈ ರೀತಿ ಆಗ್ಲಿಕ್ಕೆ ಸಾಧ್ಯನಾ? ಹಾಗಾದರೆ ಬಾಬಾ ನಿಜವಾಗ್ಲೂ ಇಷ್ಟೊಂದು ಒಬ್ಬ ಮನುಷ್ಯನಿಗೆ ಭಾವನಾತ್ಮಕವಾಗಿ ಸ್ಪಂದಿಸ್ತಾರಾ? ನಮ್ಮ ಕೂಗು ಅವರಿಗೆ ಕೇಳಿಸುತ್ತಾ? ನಮ್ಮ ಪ್ರಾರ್ಥನೆ ಅವರಿಗೆ ಕೇಳಿಸುತ್ತಾ? ಅವ್ರು ಹೇಳಿದ್ದೆಲ್ಲ ಅಷ್ಟು ಸತ್ಯ ಆಗ್ಬಿಡ್ತಲ್ಲ, ಮೂರನೇ ಬಾರಿನೂ ಕೂಡ ನಾನು ನಿನ್ನ ಜೊತೆಗೆ ಇದ್ದೀನಿ ಅಂತ ಹೇಳಿ ಬಾಬಾ ತೋರಿಸ್ಬಿಟ್ರಲ್ಲ ಅಂತೇಳಿ ಇವ್ರಿಗೆ ಆಶ್ಚರ್ಯ ಆಯಿತು. ಬೇಗ ಬೇಗನೆ ಮತ್ತೊಂದು ಸರಿ ಬಾಬಾರವರನ್ನು ಪ್ರಾರ್ಥನೆ ಮಾಡಿಕೊಂಡು ನಮಸ್ಕಾರ ಮಾಡಿಕೊಂಡು ಬಾಬಾರವರ ಸ್ಮರಣೆಯನ್ನು ಮಾಡ್ತಾ ಅವ್ರು ಯಾವ ದೇಶಕ್ಕೆ ಹೋಗ್ಬೇಕಾಗಿತ್ತಲ್ಲ ಅಲ್ಲಿಗೆ ಹೋದ್ರಂತೆ. ಅಲ್ಲೂ ಕೂಡ ಒಂದು ಘಟನೆ ನಡೆದಿದೆ. ಇಲ್ಲಿ ಒಂದು ಮುಖ್ಯವಾದ ಕೆಲಸದ ಮೇಲೆ ಅಲ್ಲಿಗೆ ಹೋಗಿದ್ರು. ಹೋದಾಗ ಏನಾಯಿತು, ಅಲ್ಲಿ ಇವ್ರನ್ನ ಯಾರು ರಿಸೀವ್ ಮಾಡ್ಕೊಳ್ಬೇಕಾಗಿತ್ತಲ್ಲ ಆ ಸಮಯಕ್ಕೆ ಸರಿಯಾಗಿ ಆ ರಿಸೀವ್ ಮಾಡ್ಕೊಳ್ಳೋರು ಅಲ್ಲಿ ಬಂದೇ ಇಲ್ಲ.
ಇವರಿಗೆ ಒಂದು ಸ್ವಲ್ಪ ಆತಂಕ, ಗೊಂದಲ ಎರಡೂ ಆಗ್ಬಿಟ್ಟಿದೆ. ಏನು ಮಾಡೋದು ಏನು ಮಾಡೋದು ಅಂತ ಗೊಂದಲ ಆಗ್ಬಿಟ್ಟಿದೆ. ಏನು ಮಾಡೋದು ಅಂತೇಳಿ ಯೋಚನೆ ಮಾಡ್ತಾ ಇದ್ದಾರೆ. ಇವ್ರ ಕಂಪ್ನಿಯಿಂದ ಮೆಸೇಜ್ ಬರ್ತಾ ಇದೆ, ಅವ್ರು ಬಂದು ನಿಮ್ಮನ್ನು ರಿಸೀವ್ ಮಾಡ್ತಾರೆ, ಅಲ್ಲೇ ಕಾಯ್ತಾ ಇರಿ ಅಂತೇಳಿ. ಇವರು ಅಲ್ಲೇ ಕಾಯ್ತಾ ಇದ್ದಾರೆ. ಆಗಲೇ ಎರಡು ತಾಸುಗಳು ಆಗಿ ಹೋಗ್ಬಿಟ್ಟಿದ್ದಾವೆ. ಆಗ ಇವರು ತಕ್ಷಣ ಬಾಬಾರವರ ಸ್ಮರಣೆಯನ್ನು ಮಾಡಿಕೊಂಡು, ಬಾಬಾ ಯಾಕೆ ಈ ಥರ ಆಗಿದೆ, ಏನು ನಂಗೆ ಗೊತ್ತಾಗ್ತಾ ಇಲ್ಲ, ನೀವು ನನ್ನ ಜೊತೆಗೆ ಇರ್ತೀನಿ ಅಂತ ಹೇಳಿ ನಾನು ನಂಬಿ ಬಂದಿದ್ದೀನಿ, ಏನಾದರೂ ನೀವೇ ದಾರಿ ತೋರಿಸ್ಬೇಕು ಅಂತೇಳಿ ಇವರು ಪ್ರಾರ್ಥನೆಯನ್ನು ಮಾಡಿಕೊಂಡಾಗ ಆಗ ಇದ್ದಕ್ಕಿದ್ದ ಹಾಗೆ ಯಾವುದೋ ಒಬ್ಬ ವ್ಯಕ್ತಿ, ಗುರುತು ಪರಿಚಯನೇ ಇಲ್ಲದ ಇರೋ ವ್ಯಕ್ತಿ ಅಲ್ಲಿ ಬಂದು ಇವರನ್ನು ಗುರುತು ಪರಿಚಯ ಇರೋ ರೀತಿಲಿ ಮಾತಾಡಿಸಿ, ನೀವು ಎಲ್ಲಿಗೆ ಹೋಗಬೇಕು ಅಂತೇಳಿ ಎಲ್ಲ ಇಂಗ್ಲೀಷಲ್ಲೇ ಮಾತಾಡಿ ಇವರು ಹೀಗೀಗೆ ಹೋಗಬೇಕಾಗಿತ್ತು ಅಂತ ಹೇಳಿ ಅವರು ಹೇಳಿದಾಗ ಅವ್ರು ಹೇಳಿದ್ರಂತೆ, ಬನ್ನಿರಿ ನನಗೆ ಆ ಜಾಗ ಗೊತ್ತು, ನಾನು ಕರ್ಕೊಂಡೋಗಿ ಅಲ್ಲಿಗೆ ನಿಮಗೆ ಬಿಡ್ತೀನಿ ಅಂತ ಹೇಳಿದ್ರು. ಇವರು ಅನುಮಾನ ಇವರಿಗೆ, ಯಾಕಂದರೆ ಹೊರ ದೇಶ, ನಮ್ಮನ್ನೇನಾದರೂ ಮಾಡಿಬಿಟ್ರೆ ಏನು ಅಂತ ಹೇಳಿ. ಆದರೂ ಕೂಡ ಯಾಕೋ ಒಂದು ಒಳ್ಳೆಯ ಭರವಸೆಯಿಂದ, ಅಂದರೆ ಬಾಬಾ ಇದ್ದಾರಲ್ಲ, ಅವರೇ ಏನಾದರೂ ದಾರಿ ತೋರಿಸ್ತಾ ಇರ್ಬೋದಾ, ನೋಡೋಣ, ಇದೊಂದು ಸರಿ ನಂಬಿಡೋಣ, ಬಾಬಾ ನಿಜವಾಗ್ಲೂ ನನಗೆ ಅವರೇ ದಾರಿ ತೋರಿಸ್ತಾ ಇರೋದು ಅಂದರೆ ಸುರಕ್ಷಿತವಾಗಿ ಹೋಗಿ ನಾನು ಆ ಜಾಗವನ್ನು ತಲುಪ್ತೀನಿ ಅಂತೇಳಿ ಅವ್ರು ಅಂದ್ಕೊಂಡು ಅವ್ರ ಜೊತೆ ದೃಢವಾದ ವಿಶ್ವಾಸದಿಂದ ಹೊರಟ್ರಂತೆ. ಹೊರಟಾಗ ಖಂಡಿತವಾಗಿಯೂ ಅವರು ಕರ್ಕೊಂಡೋಗಿ ಅದೇ ಜಾಗಕ್ಕೆ ಅವರನ್ನು ಬಿಟ್ರಂತೆ. ಬಿಟ್ಟ ಮೇಲೆ ಆ ಕಡೆ ಈ ಕಡೆ ಸುತ್ತಮುತ್ತ ಅವರನ್ನು ನೋಡ್ತಾರಂತೆ, ಅಲ್ಲಿ ಎಲ್ಲೂ ಅವ್ರು ಕಾಣಿಸ್ಲೇ ಇಲ್ಲಂತೆ, ಆ ವ್ಯಕ್ತಿನೇ ಕಾಣಿಸ್ಲಿಲ್ಲ. ಒಂದು ಧನ್ಯವಾದಗಳನ್ನು ಹೇಳೋಣ ಅಂತೇಳಿ ಅವ್ರು ತಿರುಗಿದಾಗ ಆ ವ್ಯಕ್ತಿ ಎಲ್ಲೂ ಕಾಣಿಸ್ಲೇ ಇಲ್ಲ. ಇಷ್ಟೋ ತನಕ ನನ್ನ ಜೊತೆ ಚೆನ್ನಾಗಿ ಮಾತಾಡಿದ ವ್ಯಕ್ತಿ, ಬರ್ರಿ ಅಂತೇಳಿ ಕರ್ಕೊಂಡು ಬಂದಿರೋ ವ್ಯಕ್ತಿ ಇದ್ದಕ್ಕಿದ್ದ ಹಾಗೆ ಕಾಣಿಸ್ಲಿಲ್ಲ ಅಂದರೆ ಏನು ಅನ್ಕೊಳ್ಬೇಕು ಅವರು ಅಲ್ವಾ? ಅದೇ ರೀತಿ ಆಶ್ಚರ್ಯ ಅವ್ರಿಗೆ ಆಯ್ತಂತೆ ಸ್ನೇಹಿತರೆ. ಹಾಗೆ ಅವ್ರು ಏನು ಹೋಗಬೇಕಾಗಿತ್ತಲ್ಲ ಆ ಜಾಗಕ್ಕೆ ಹೋದಾಗ ಅಲ್ಲಿ ಅವರಿಗೆಲ್ಲ ಆಶ್ಚರ್ಯ, ನಾವು ಕರ್ಕೊಂಡು ಬರೋಕ್ಕಿಂತ ಮೊದಲೇ ಬಂದುಬಿಟ್ಟಿದ್ದೀರಲ್ಲ, ಹೇಗೆ ಬಂದ್ರಿ ಅಂತ ಹೇಳಿ ಕೇಳಿದಾಗ, ಹೀಗೊಬ್ಬರು ಕರ್ಕೊಂಡು ಬಂದು ನನ್ನನ್ನು ಇಲ್ಲಿ ಬಿಟ್ಟರು ಅಂತ ಹೇಳಿದಾಗ ಆ ವ್ಯಕ್ತಿ ಯಾರು ಏನು ಅಂತ ಕೇಳಿದಾಗ ಅವರು ಹೀಗೆ ಯಾರು ಅಂತ ಗೊತ್ತಿಲ್ಲ, ಒಟ್ಟು ಕರ್ಕೊಂಡು ಬಂದು ಇಲ್ಲಿ ಬಿಟ್ಟು ಹೋದರು ಅಂತ ಈ ರೀತಿ ಹೇಳಿದಾಗೆ ಅವರು ಕೂಡ ಆಶ್ಚರ್ಯಪಟ್ರಂತೆ. ಅಂದರೆ ಈ ರೀತಿ ಇಲ್ಲಿ ಯಾರು ಹಾಗೆ ಮಾಡಲ್ವಲ್ಲ ಅಂಥೇಳಿ ಅವರು ಕೂಡ ಆಶ್ಚರ್ಯಪಟ್ರಂತೆ. ಒಟ್ಟಾರೆಯಾಗಿ ಹೇಳಬೇಕಂದ್ರೆ ಇವ್ರ ಜೀವನದಲ್ಲಿ ಎಲ್ಲ ನಿಗೂಢವಾಗಿ ನಡೀತಾ ಇದೆ, ಏನೂ ಅರ್ಥ ಆಗ್ತಾ ಇಲ್ಲ ಅವರಿಗೆ. ಗಾಬರಿ ಬೇರೆ, ಯಾಕಂದರೆ ಹೊರ ದೇಶ, ಏನು ಮಾಡೋದು ಅಂತಲೂ ಗೊತ್ತಾಗ್ತಿಲ್ಲ. ಆದರೂ ಕೂಡ ಅವ್ರು ಅಂದ್ರಂತೆ, ಆತಂಕವಾದಿಗಳ ಕಾಟನೂ ಇದೆ, ಆದರೂ ಕೂಡ ನೀವು ಸುರಕ್ಷಿತವಾಗಿ ಇಲ್ಲಿ ಸೇರಿದ್ದೀರಿ ಅಂದರೆ ಖಂಡಿತವಾಗಿ ಅದು ಪ್ರೌಡ್ ಫೀಲ್ ಮಾಡೋ ವಿಚಾರನೆ ಅಂತೇಳಿ ಅವ್ರು ಹೆಮ್ಮೆ ಪಟ್ರಂತೆ. ಹಾಗೆ ಅವರು ಕೂಡ ನಾನು ಗುರುವನ್ನು ನಂಬಿದ್ದೀನಿ, ಆ ಗುರುವೇ ನನಗೆ ಇಲ್ಲಿವರೆಗೂ ಬರಲಿಕ್ಕೆ ದಾರಿ ಮಾಡಿಕೊಟ್ಟಿದ್ದಾರೆ ಅಂತ ಹೇಳಿ ಅವರು ಕೂಡ ಹೇಳಿದ್ರಂತೆ ಸ್ನೇಹಿತರೆ. ಈ ರೀತಿ ಅಲ್ಲಿ ಎಲ್ಲ ಕೆಲಸವನ್ನು ಮುಗಿಸ್ಕೊಂಡು ನಂತರ ಅವರೇ ಮತ್ತೆ ತಂದು ಅವರನ್ನು ಬಿಟ್ಟು ಆ ಥರ ಎಲ್ಲ ಮುಗಿಸ್ಕೊಂಡು ಅವರು ಊರಿಗೆ ಬಂದ್ರಂತೆ ಸ್ನೇಹಿತರೆ. ಅವತ್ತಿನ ದಿನ ರಾತ್ರಿ ಮಲಗಿದಾಗ ಬಾಬಾ ಇವ್ರ ಕನಸಲ್ಲಿ ಬಂದ್ರಂತೆ. ಬಂದು ಒಂದು ಗೋಡೆಯ ಮೇಲೆ ಅವರ ಅಚ್ಚು, ಒಂದು ಗೋಡೆಯ ಮೇಲೆ ಅವರ ಪ್ರತಿಬಿಂಬ ಬಿದ್ದ ಹಾಗೆ ನೆರಳಿನ ರೀತಿಯಲ್ಲಿ ಇವರಿಗೆ ಸ್ಪಷ್ಟವಾಗಿ ಕಾಣಿಸ್ತಾ ಇದ್ರಂತೆ. ಕನಸಲ್ಲಿ ಬಾಬಾ ಹೇಳಿದ್ರಂತೆ, ನೀನು ಅನ್ಕೊಂಡಿರೋ ಹಾಗೆ ಎಲ್ಲ ಕೆಲಸ ಚೆನ್ನಾಗಿ ಮುಗೀತಾ, ನಾನು ನಿನ್ನ ಜೊತೆ ನೀನು ಎಲ್ಲಿ ಬಯಸಿದ್ಯೋ ಅಲ್ಲೆಲ್ಲ ನಾನು ನಿನಗೆ ಕಾಣಿಸ್ಕೊಂಡಿದ್ದೀನಿ, ಹಾಗೆ ನಿರಂತರವಾಗಿ ನಾನು ನಿನ್ನ ಜೊತೆಗೆ ಇರಬೇಕು ಅಂತೇಳಿ ತೀರ್ಮಾನ ಮಾಡಿದ ಮೇಲೆ ನಾನು ನಿನ್ನ ಜೀವನವನ್ನು ಪ್ರವೇಶ ಮಾಡಿರೋದು, ನೀನು ನನ್ನ ಆಯ್ಕೆಯಾಗಿದೆಯಾ ಅಂತ ಹೇಳಿ ಬಾಬಾ ಆಶೀರ್ವಾದದ ರೀತಿಲಿ ಅವ್ರ ಜೊತೆ ಮಾತನ್ನ ಆಡಿದ್ರಂತೆ ಸ್ನೇಹಿತರೆ. ನೀನು ಎಲ್ಲೆಲ್ಲ ನನ್ನನ್ನು ಕರೆದಿದೆಯಾ, ಎಲ್ಲೆಲ್ಲ ನನ್ನನ್ನು ನೆನೆಸ್ಕೊಂಡಿದ್ಯಾ, ಕೂಗಿದೆಯಲ್ಲ, ಅಲ್ಲೆಲ್ಲ ನಾನು ನಿನಗೆ ಕಾಣಿಸ್ಕೊಂಡಿದ್ದೀನಿ, ನಾನಿರುವ ಭರವಸೆಯನ್ನು ಮೂಡಿಸಿದ್ದೀನಿ. ಇದು ಈ ಜನ್ಮದ ಬಂಧ ಅಲ್ಲ, ಅನ್ನೋದು ಜನ್ಮ ಜನ್ಮಗಳ ಬಂಧ. ನಾನು ಇಂತಹದ್ದೇ ಸಮಯದಲ್ಲಿ ನಿನ್ನ ಜೀವನದಲ್ಲಿ ಪ್ರವೇಶ ಮಾಡಬೇಕು ಅಂಥೇಳಿ ಪೂರ್ವ ನಿರ್ಧಾರವಾಗಿತ್ತು. ಅದಕ್ಕೆ ತಕ್ಕ ಹಾಗೆ ನಾನು ನಿನ್ನ ರಕ್ಷಣೆಗಾಗಿ, ಮಾರ್ಗದರ್ಶನಕ್ಕಾಗಿ ಇಂತಹ ಸಮಯವನ್ನೇ ಆಯ್ಕೆ ಮಾಡಿಕೊಂಡು ನಾನು ನಿನ್ನ ಜೀವನದಲ್ಲಿ ಪ್ರವೇಶ ಮಾಡಿದ್ದೇನೆ. ನಾನು ನಿನ್ನ ನಂಬಿಕೆಯಲ್ಲಿದ್ದೀನಿ. ನೀನು ಯಾವಾಗಲೇ ಕೂಗಿದ್ರೂ ನಾನು ಖಂಡಿತವಾಗಿಯೂ ಬರ್ತೀನಿ. ನಾನು ಈ ಜನ್ಮದಲ್ಲೇ ಆಗಿರ್ಬೋದು, ಹೋದ ಜನ್ಮದಲ್ಲೇ ಆಗಿರ್ಬೋದು, ಒಂದು ಸರಿ ಭರವಸೆ ಕೊಟ್ಟು ನಿನ್ನ ಕೈ ಹಿಡಿದು ಉದ್ಧರಿಸ್ತೀನಿ ಅಂತ ಹೇಳಿ ಭರವಸೆ ಕೊಟ್ಟರೆ ಅದೇ ಪ್ರಕಾರ ನಾನು ಜನ್ಮ ಜನ್ಮಗಳವರೆಗೂ ನನ್ನ ಪಯಣವನ್ನು ನಿಮ್ಮ ಜೊತೆ ಮುಂದುವರಿಸ್ತೀನಿ, ಒಂದು ಸಂಬಂಧದಲ್ಲಿ ಇರ್ತೀನಿ ಅಂತೇಳಿ ಅವರಿಗೆ ಮಾತಾಡುವ ರೀತಿಯಲ್ಲಿ ಅವರಿಗೆ ಕನಸು ಬಿತ್ತಂತೆ ಸ್ನೇಹಿತರೆ. ಹಾಗೆ ನೀನು ಯಾವಾಗ ಹಾಗಾದರೆ ನನ್ನ ಮೂಲ ಸ್ಥಾನವಾದ ದ್ವಾರಕಾಮಾಯಿಗೆ ಬರ್ತೀಯಾ, ಶಿರ್ಡಿಗೆ ಬರ್ತೀಯಾ ಅಂತ ಹೇಳಿ ಅವರನ್ನು ಉದ್ದೇಶಿಸಿ ಪ್ರಶ್ನೆಗಳನ್ನು ಕೇಳಿದ್ರಂತೆ. ಇವರಿಗೆ ಒಂದೇ ಸರಿ ಗಾಬರಿ ಆಗ್ಬಿಟ್ಟಿದೆ. ಕಣ್ಬಿಟ್ಟಾಗ ಮೂರು ಕಾಲು ಗಂಟೆ ಆಗಿತ್ತಂತೆ. ಎದ್ದು ಕೂತ್ಕೊಂಡು ಈ ರೀತಿ ಕನಸು ಬಿತ್ತು ಅಂತೇಳಿ ಸ್ನೇಹಿತನಿಗೆ ತಕ್ಷಣ ತಕ್ಷಣವೇ ಫೋನ್ ಮಾಡಿದ್ರಂತೆ. ಆದ್ರಂತೆ ಫೋನ್ ಮಾಡ್ತಿದ್ದಂಗೆ ಆ ವ್ಯಕ್ತಿಗೂ ಕೂಡ ಗಾಬರಿ ಆಗ್ಬಿಡ್ತು, ಇಷ್ಟೊತ್ತಿಗೆ ಯಾಕೆ ಇವರು ಫೋನ್ ಮಾಡಿದ್ದಾರೆ ಅಂತ ಹೇಳಿ ಫೋನ್ ರಿಸೀವ್ ಮಾಡಿ ಕೇಳಿದಾಗ ಈ ರೀತಿ ಕನಸಾಗಿದೆ ಅಂತ ಹೇಳಿ ಬಾಬಾರವರು ಕನಸಲ್ಲಿ ಬಂದಿದ್ರು ಅಂತ ಹೇಳಿದಾಗ, ನೀನು ನಿಜವಾಗ್ಲೂ ಅದೃಷ್ಟವಂತ, ಬಾಬಾ ಎಲ್ಲರನ್ನೂ ಆಯ್ಕೆ ಮಾಡ್ಕೊಳ್ಳೋದಿಲ್ಲ, ಆದರೆ ಅವ್ರು ಯಾರನ್ನು ಆಯ್ಕೆ ಮಾಡ್ಕೊಳ್ತಾರೋ ಅವ್ರು ನಿಜವಾಗ್ಲೂ ಜೀವನದಲ್ಲಿ ಬಹಳಷ್ಟು ಒಳ್ಳೆಯದನ್ನು ಪಡ್ಕೊಳ್ತಾರೆ, ಬಹಳಷ್ಟು ಸಾಧನೆಯನ್ನು ಮಾಡ್ತಾರೆ, ಏನಾದರೂ ಒಂದು ಒಳ್ಳೆಯ ವ್ಯಕ್ತಿತ್ವದೊಂದಿಗೆ ಅವರು ತಮ್ಮನ್ನು ಗುರುತಿಸ್ಕೊಳ್ತಾರೆ, ಅಷ್ಟು ಅನುಭವ ಅಂತೂ ನನಗಾಗಿದೆ. ಅದೇ ರೀತಿ ನಿನ್ನ ಜೀವನದಲ್ಲೂ ಕೂಡ ನೀನು ಎಲ್ಲ ರೀತಿಯಲ್ಲೂ ಯಶಸ್ಸನ್ನು ಪಡ್ಕೊಳ್ತೀಯಾ ಅಂತ ಹೇಳಿ ಅವರು ಹೇಳಿದ್ರಂತೆ. ಆ ಸಮಯದಲ್ಲಿ ಅದಾಗಿ ಈ ರೀತಿಯಾಗಿ ಬಾಬಾ ಕನಸಲ್ಲಿ ಬಂದು ಆಶೀರ್ವಾದ ಮಾಡಿ ಅವರಿಗೆ ಈ ರೀತಿ ಎಲ್ಲ ಹೇಳಾಗಿ ಹೋದ್ಮೇಲೆ ಒಂದು ಹದಿನೈದು ದಿನಗಳ ನಂತರ ಏನು ಇವರು ಕಂಪ್ನಿಯಿಂದ ಹೊರದೇಶಕ್ಕೆ ಹೋಗಿ ಅಲ್ಲಿ ಒಂದು ಏನು ಒಂದು ಅಲ್ಲಿ ಏನೊಂದು ಪ್ರೊಸೀಜರ್ ಮೂಲಕ ಈ ಕಂಪ್ನಿದು ಏನು ಒಂದು ಇದು ಮಾಡಿ ಬಂದಿರ್ತಾರಲ್ಲ, ಅದ್ರ ಪ್ರಕಾರ ಅಲ್ಲಿಂದ ಒಂದು ರಿಸಲ್ಟ್ ಬಂತಂತೆ. ಅಂದರೆ ನೀವು ಕಳಿಸಿರೋ ವ್ಯಕ್ತಿ ಬಹಳ ಉತ್ತಮವಾದ ವ್ಯಕ್ತಿ ಮತ್ತು ಬುದ್ಧಿವಂತ ವ್ಯಕ್ತಿ, ಒಳ್ಳೆಯ ರೀತಿಲಿ ಇಲ್ಲಿರೋ ಎಲ್ಲ ಸಮಸ್ಯೆನೂ ಹ್ಯಾಂಡಲ್ ಮಾಡಿದ್ದಾರೆ, ನಮಗೆ ಆ ವ್ಯಕ್ತಿಯ ಒಂದು ಕಾರ್ಯನಿರ್ವಹಣೆ ನಮಗೆ ತುಂಬ ಇಷ್ಟ ಆಯಿತು, ಅವರಿಗೆ ಪ್ರಮೋಷನ್ ಮಾಡಬೇಕು ಅಂತ ಹೇಳಿ ಅಲ್ಲಿಂದ ಅವರಿಗೆ ಒಂದು ಮೆಸೇಜ್, ಉತ್ತಮವಾದ ಸ್ಥಾನವನ್ನು ಕೊಡಿ ಅಂತ ಹೇಳಿ ಅವರೇ ಅಲ್ಲಿಂದ ರೆಫರ್ ಮಾಡಿದ್ರಂತೆ ಇವರಿಗೆ. ಅಂದರೆ ಅದರಿಂದ ಅವರಿಗೆ ಸುಮಾರಷ್ಟು ಲಾಭ ಕೂಡ ಬಂತಂತೆ. ಹಾಗಾಗಿ ಅವರು ಇವರಿಗೆ ಉತ್ತಮವಾದ ಈಗಿರೋ ಸ್ಥಾನಕ್ಕಿಂತ ಉತ್ತಮವಾದ ಸ್ಥಾನವನ್ನು ಕೊಟ್ರಂತೆ, ಅಂದರೆ ಪ್ರಮೋಷನ್ ಮಾಡಿದ್ರಂತೆ. ಅಂದರೆ ಆಗ ಇವರಿಗೆ ಆಶ್ಚರ್ಯ ಆಗ್ಬಿಡ್ತು. ಹದಿನೈದು ದಿನಗಳ ನಂತರ ಅವ್ರು ಕರೆದು ನಿಮಗೆ ಪ್ರಮೋಷನ್ ಮಾಡ್ತಾ ಇದ್ದೀವಿ, ನೀವು ಅಲ್ಲಿ ಏನು ಕೆಲಸ ಮಾಡಿ ಬಂದ್ರಲ್ಲ ಅದು ತುಂಬಾ ಇಷ್ಟ ಆಗಿದೆ, ಅದರಿಂದ ನಮಗೆ ತುಂಬ ಲಾಭ ಬಂದಿದೆ, ಹಾಗಾಗಿ ನಿಮಗೆ ಅದಕ್ಕೋಸ್ಕರ ನಾವು ಒಂದು ಉತ್ತಮವಾದ ಸ್ಥಾನವನ್ನು ಪ್ರಮೋಷನ್ನಾಗಿ ಕೊಡ್ತಾ ಇದ್ದೀವಿ ಅಂತೇಳಿ ಸ್ಥಾನ ಕೊಟ್ರಂತೆ ಸ್ನೇಹಿತರೆ. ಇದರಿಂದ ಅವರಿಗೆ ತುಂಬ ಅಂದರೆ ತುಂಬ ಖುಷಿ ಆಯ್ತು. ಅಂದರೆ ಇವ್ರ ಜೀವನದಲ್ಲಿ ಇವರಿಗೆ ಮರೆಯಲಾಗದ ಘಟನೆ ಅಂದರೆ ಅಂದರೆ ಅವರಿಗೆ ಆ ಕ್ಷಣ ಏನು ಅನ್ಸ್ಬಿಡ್ತು ಅಂದರೆ, ನಾನು ಬಾಬಾರ ಹತ್ರನೇ ಹೋಗಿ ಅಂದರೆ ಅವ್ರ ದೇಹದಲ್ಲೇ ಲೀನವಾಗ್ಬಿಡೋಣಪ್ಪ, ನನಗೆಲ್ಲ ಸಿಕ್ಬಿಡ್ತು, ಸಂತೋಷ ಎಲ್ಲ ಸಿಕ್ಬಿಡ್ತು, ನನ್ನ ಜೀವನದಲ್ಲಿ ನನಗೆ ತುಂಬ ಶಾಂತಿ ಸಿಕ್ಬಿಡ್ತು, ನೆಮ್ಮದಿ ಸಿಕ್ಬಿಡ್ತು ಅನ್ನೋ ರೀತಿಲಿ ಅವ್ರ ಮನಸ್ಸು ಪ್ರಫುಲ್ಲವಾಗಿ ಅವರಲ್ಲೇ ಲೀನವಾಗ್ಬಿಡ್ಬೇಕು ಅಂಥೇಳಿ ಅನಿಸ್ತಂತೆ ಆ ಕ್ಷಣ. ಅಷ್ಟೊಂದು ಸಮರ್ಪಣಾ ಭಾವ ಬಾಬಾರಲ್ಲಿ ಅವರು ಆ ಕ್ಷಣದ ಅನುಭವವನ್ನು ಪಡ್ಕೊಂಡ್ರಂತೆ. ಈ ರೀತಿಯಾಗಿ ತಮ್ಮ ಅನುಭವವನ್ನು ಹೇಳ್ಕೊಂಡ್ರು. ಹಾಗೆ ಶಿರ್ಡಿ ಯಾತ್ರೆಯನ್ನು ಕೂಡ ಮುಗಿಸಿ ಬಂದ್ರಂತೆ. ಬಾಬಾರವರ ಎದುರಿಗೆ ಹೋಗ್ತಾ ಇದ್ದ ಹಾಗೆ ಇವರ ಕಣ್ಣಲ್ಲಿ ಇವರಿಗೇ ತಿಳಿಯದಂತೆ ಆನಂದ ಬಾಷ್ಪವೇ ಸುರಿಲಿಕ್ಕೆ ಶುರುವಾಯ್ತಂತೆ. ಅಷ್ಟರ ಮಟ್ಟಿಗೆ ಅವರಿಗೆ ಮನಸ್ಸು ಸಮಾಧಾನವಾಗ್ತಾ ಇತ್ತಂತೆ. ಅಂದರೆ ಕಣ್ಣೀರು ಎಷ್ಟು ಹೊರಗೆ ಹೋಗ್ತಾ ಇತ್ತೋ ಅಷ್ಟೇ ಸಮಾಧಾನವಾಗ್ತಾ ಇತ್ತಂತೆ. ಆ ರೀತಿ ಫೀಲ್ ಆಯ್ತಂತೆ ಸ್ನೇಹಿತರೆ ಅವರಿಗೆ. ಈ ರೀತಿಯಾಗಿ ಅವರ ಅನುಭವವನ್ನು ಹೇಳ್ಕೊಂಡ್ರು. ಹಾಗೆ ಇದಾದ ಮೇಲೆ ನಾನು ಬಾಬಾರವರ ಭಕ್ತರಾದ ಮೇಲೆ, ನನ್ನ ಸ್ನೇಹಿತ ಹೇಳಿದ ಮೇಲೆ, ನಾನು ಯಾವಾಗ ಬಾಬಾರವರನ್ನು ನಂಬಿ ನಡೀಲಿಕ್ಕೆ ಶುರು ಮಾಡಿದ ಮೇಲೆ ಬಾಬಾರವರ ಬಗ್ಗೆ ವಿಡಿಯೋಗಳನ್ನು ಸರ್ಚ್ ಮಾಡಿದಾಗ ನೀವು ಬಾಬಾರವರ ಬಗ್ಗೆ ಹೇಳಿದ ಮಾತುಗಳು ನನಗೆ ತುಂಬ ಭಾವನಾತ್ಮಕವಾಗಿ ಸ್ಪಂದಿಸಿದ್ವು. ಹೌದು, ಅವರು ನೀವು ಹೇಗೆ ಹೇಳ್ತೀರಲ್ಲ ಅದೇ ರೀತಿ ಬಾಬಾ ನಮ್ಮ ಜೊತೆಗೆ ಇರ್ತಾರೆ, ಅದೇ ರೀತಿ ನಮಗೆ ಸ್ಪಂದಿಸ್ತಾರೆ, ಮಾತುಗಳನ್ನು ಆಡ್ತಾರೆ. ಪ್ರತಿ ಬಾರಿಯೂ ನಾವೆಲ್ಲೇ ಹೋದ್ರೂ ಬಾಬಾ ನೀವು ನನ್ನ ಜೊತೆಗಿರ್ರಿ ಅಂದರೆ ಕಾಣಿಸ್ಕೊಳ್ತಾರೆ. ಒಟ್ಟಾರೆಯಾಗಿ ನೀವು ಹೇಗೆ ಹೇಳ್ತೀರಲ್ಲ ಅದೆಲ್ಲದರ ಅನುಭವ ನನಗಾಗಿದೆ. ಒಳ್ಳೆಯ ಕೆಲಸ ಮಾಡ್ತಾ ಇದ್ದೀರಾ, ಬಾಬಾರವರ ಸಂದೇಶಗಳನ್ನು ಹೇಳಿ ನಂಗೆ ಅದರಿಂದ ತುಂಬ ಉಪಯೋಗ ಆಗಿದೆ. ಬಲವಾದ ನಂಬಿಕೆಯೊಂದಿಗೆ ಈ ಸಮಯದಲ್ಲಿ ಬಾಬಾರವರಿಗೆ ಶರಣಾದೆ. ಅಂದರೆ ನನಗೆ ಬಾಬಾರವರು ಅಂತೇಳಿ ನಾನು ಯಾವತ್ತೂ ಅವರಿಗೆ ಕೈ ಮುಗಿದೋರೇ ಅಲ್ಲ. ಆದರೆ ಈಗ ನನ್ನ ಜೀವನದಲ್ಲಿ ಬಾಬಾ ಹೇಗಾಗಿದ್ದಾರೆ ಅಂದರೆ ಅವ್ರು ಬಿಟ್ಟು ನಾನು ಇರಲಿಕ್ಕೆ ಸಾಧ್ಯನೇ ಇಲ್ಲ ಅನ್ನೋಷ್ಟರ ಮಟ್ಟಿಗೆ ನಾನು ಬಾಬಾರವರ ಹತ್ರ ಒಂದು ಭಾವನಾತ್ಮಕ ಸಂಬಂಧವನ್ನು ಬೆಳೆಸ್ಕೊಂಡಿದ್ದೀನಿ. ಹಾಗೆ ನಿಮ್ಮ ವಿಡಿಯೋಗಳನ್ನು ಕೂಡ ದಿನನಿತ್ಯ ಕೇಳ್ತೀನಿ. ರಾತ್ರಿ ನಾನು ಸ್ವಲ್ಪ ತಡರಾತ್ರಿನೇ ಮಲಗ್ತೀನಿ. ಹಾಗಾಗಿ ನಿಮ್ಮ ವಿಡಿಯೋಗಳನ್ನು ಕೇಳಿಕೊಂಡು ಮನಸ್ಸಲ್ಲಿ ಅದೇ ಪ್ರಫುಲ್ಲತೆಯಿಂದ ಮಲಗ್ತೀನಿ. ಬೆಳಗ್ಗೆ ನಾನು ಆ ದಿನವನ್ನು ತುಂಬ ಚೆನ್ನಾಗಿ ಸ್ವಾಗತ ಮಾಡ್ತೀನಿ. ಅಂದರೆ ಏನು ರಾತ್ರಿ ನಿಮ್ಮ ವಿಡಿಯೋಗಳನ್ನು ಕೇಳಿ ಮಲ್ಕೊಂಡಿರ್ತೀನಲ್ಲ, ಬೆಳಗ್ಗೆ ನನಗೆ ಯಾವುದೇ ರೀತಿಯ ಆತಂಕ ಇರೋದಿಲ್ಲ. ಬಾಬಾ ನನ್ನ ಜೊತೆಗಿದ್ದಾರೆ, ಎಲ್ಲ ಚೆನ್ನಾಗಾಗುತ್ತೆ ಇವತ್ತಿನ ದಿನ ಅನ್ನುವ ಭರವಸೆಯೊಂದಿಗೆ ಎಂದಿಗೆ ಎದ್ದೇಳಲಿಕ್ಕೆ ಶುರು ಮಾಡಿದ್ದೀನಿ. ಇದರಿಂದ ನನ್ನ ಜೀವನದಲ್ಲಿ ಪರಿ ಇದರಿಂದ ನನ್ನ ಜೀವನದಲ್ಲಿ ಪರಿಣಾಮಕಾರಿಯಾದ ಒಂದು ರಿಸಲ್ಟ್ ಸಿಗ್ತಾ ಇದೆ. ಧನ್ಯಗೂ ಕೂಡ ಧನ್ಯವಾದಗಳು ಅಂತೇಳಿ ಅವರು ತಿಳಿಸಿದರು ಸ್ನೇಹಿತರೆ. ಅಲ್ಲಿಗೆ ಬಾಬಾರವರು ಇವರು ಯಾವೆಲ್ಲ ರೀತಿಯಲ್ಲಿ ತನ್ನ ಭಕ್ತರನ್ನ ಸೆಳ್ಕೊಳ್ತಾರೆ ಅಲ್ವಾ, ಆಯ್ಕೆ ಮಾಡ್ಕೊಳ್ತಾರೆ, ತಮ್ಮ ಕೊರಳಿನ ಹಾರದಲ್ಲಿ ಮುತ್ತಾಗಿ ಪೋಣಿಸ್ಕೊಳ್ತಾರೆ ಅನ್ನೋದಕ್ಕೆ ಇವರು ಕೂಡ ಸಾಕ್ಷಿಯಾಗಿದ್ದಾರೆ ಅಲ್ವಾ ಸ್ನೇಹಿತರೆ. ಇಂತಹ ಉದಾಹರಣೆಗಳು ನಮ್ಮ ನಿಮ್ಮೆಲ್ಲರ ಜೀವನದಲ್ಲಿ ದಿನನಿತ್ಯ ನಡೀತಾನೆ ಇರ್ತವೆ ಸ್ನೇಹಿತರೆ. ಮಾಹಿತಿ ಇಷ್ಟವಾಗಿದೆ ಅಂತ ಹೇಳಿ ಅಂದ್ಕೊಳ್ತೀನಿ. ಇಷ್ಟವಾದರೆ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡಿ. ನಾನು ಇದಕ್ಕಿಂತ ಹಿಂದೆ ಟ್ಯಾರೋ ಕಾರ್ಡ್ ರೀಡಿಂಗಿನ ಸಂದೇಶದ ವಿಡಿಯೋ ಅಪ್ಲೋಡ್ ಮಾಡಿದ್ದೆ, ಆದರೆ ಅದು ಯಾಕೋ ಸೌಂಡ್ ಸ್ವಲ್ಪ ಪ್ರಾಬ್ಲಮ್ ಆಗಿರೋದ್ರಿಂದ ಆ ವಿಡಿಯೋ ಡಿಲೀಟ್ ಮಾಡಿ ಈ ವಿಡಿಯೋನ ಹಾಕ್ತಾ ಇದ್ದೀನಿ ಸ್ನೇಹಿತರೆ. ಅಲ್ಲಿಗೆ ಬಾಬಾರವರ ಇಚ್ಛೆ ಇದೇ ಆಗಿತ್ತು ಅಂತೇಳಿ ನಾನು ಅಂದ್ಕೊಂಡಿದ್ದೀನಿ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.